ಒಂಚೂರು ಸೈಡ್ ಹಂಗೆ ಬನ್ನಿ.
ಹಾಂ
ಹಾಂ, ಹಂಗೆ
ಸರ್.
ಮ್ಯಾಕ್ ಬಿಡಿ, ಮ್ಯಾಕ್ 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 ಬಿಡಿ.
ಹೈ
ಹಾಂ, ಬನ್ನಿ. Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಒಂದು ಜೊತೆ ಕರುಗಳು, ಆಳಾಳು ಕರುಗಳು ಚೆನ್ನಾಗವೆ ಪೇರು. ಬನ್ನಿ ಸ್ನೇಹಿತರೆ, ಎಲ್ಲಿ ತಗೊಂಡ್ರು ಮತ್ತು ಹೆಂಗೆ ಮೇಂಟೈನ್ ಮಾಡ್ತಾರೆ ಮತ್ತು ಇವರು ಯೂತೆ ಏನಕ್ಕೆ ಈ ಸೆಲ್ ಈ ಫೀಲ್ಡೇ ಸೆಲೆಕ್ಷನ್ ಮಾಡ್ಕೊಂಡ್ರೆ ಕೇಳೋದು. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ಪವನ್ ಅಂತ.
ಪವನ್ ಅಂತ. ಅಣ್ಣ ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಊರು?
ನಮ್ಮದು ಬೆಂಗಳೂರು ಗ್ರಾಮಾಂತರ.
ಆಮೇಲೆ
ಆಮೇಲೆ ದೇವ್ ಕುಂಬ್ಳೋಡದ್ರ ದೇವಗೆರೆ ಅಂತ ಅಲ್ಲಿ ತರ್ತೀವಿ.
ಹಾಂ ಆಯ್ತು ತಂದಿ. ಅಣ್ಣ ಇವು ಓರಿ ಎಲ್ಲಿ ಎಲ್ಲಿಂದ ತಂದಿತ್ತು?
ಇದು ತಂದಾಗಲೇ ಮನೇಲಿ ಮೂರು ತಿಂಗಳಾಗಿತ್ತು. ಇದಕ್ಕೆ ಜಾತ್ರೆಯಲ್ಲಿ ಸಿದ್ಧಗಂಗೆ ಜಾತ್ರೆಯಲ್ಲಿ ಆ ಥರ ಕೂಟ ಮಾಡಿದ್ವಿ
ಹಾಂ ಹಾಂ ಸಿದ್ಧಗಂಗೆ ಜಾತ್ರೆಯಲ್ಲಿ ಕೂಟ ಮಾಡಿದ್ರಿ.
ಕೂಟ ಮಾಡಿದ್ವಿ.
ಅಣ್ಣ ಎಷ್ಟು ಏನು ಹೇಳ್ತಾ ಇದ್ದೀರಾ ಕರು?
ಅಣ್ಣ ಇವು ಈಗ ಸದ್ಯಕ್ಕೆ ಮಾರಲ್ಲ, ಇನ್ನು ಮೂರು ಲಕ್ಷ ಹೇಳ್ತೀವಿ. ಇವಾಗ ಇನ್ನೂ ಸದ್ಯಕ್ಕೆ ಮಾರಲ್ಲ, ಇದಕ್ಕೆ ಹಾಕ್ತೀವಿ ಮಾಗಡಿ ಜಾತ್ರೆ ಗಂಟ ಕೊಡಲ್ಲ.
ಮಾಗಡಿ ಜಾತ್ರೆ ತಗೊಂಡ. ಅಣ್ಣ ಜಾತ್ರೆ ಏನು ಸುಮ್ಮನೆ ಶೋಗೆ ಹಾಕೊಂಡಿದ್ದೀರಾ ಅಥವಾ
ಶೋಗೂ ಹಾಕೊಂಡು ಹೋಗ್ತೀವಿ, ಕುತ್ಕೊಂಡ್ರೆ ವ್ಯಾಪಾರಕ್ಕೂ.
ವ್ಯಾಪಾರನೂ ಕೊಡ್ತೀರಾ? ಅಣ್ಣ ಇದು ನೀವು ಎಷ್ಟು ವರ್ಷದಿಂದ ಓರಿ ಕಟ್ತಾ ಇದ್ದೀರಾ?
ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಟ್ವೆಂಟಿ ಟೂ ಟ್ವೆಂಟಿ ಒನ್ನಿಂದ ಸ್ಟಾರ್ಟ್ ಮಾಡಿದ್ದು ನಾನು.
ಟ್ವೆಂಟಿ ಒನ್ ಟ್ವೆಂಟಿ ಟೂ ಇಂದ.
ಹ್ಞೂ ಕಡ್ಸ್ಕರ ತರಿಸ್ಕೊಂಡೆ ಮೊದಲು, ಆದಮೇಲೆ ಹೋರಿಗಳು ಹಂಗೆ ಇವಾಗ ದೊಡ್ಡದು ಕಟ್ಟಿದೆ.
ಹಾಂ
ಮೊನ್ನೆ ರೀಸೆಂಟಾಗಿ ಕೊಟ್ಬಿಟ್ಟು ಇವಾಗ ಕರುಗಳವೆ, ಇನ್ನೊಂದು ಜೊತೆ ತರಬೇಕು.
ಹಾಂ ಅಣ್ಣ ನಿಮ್ಮದು ಎಜುಕೇಷನು?
ನಮ್ಮದು ಇವಾಗ ಫಸ್ಟ್ ಪಿ ಯು ಎಕ್ಸಾಮ್ ಆಗಿದೆ, ಸೆಕೆಂಡ್ ಪಿ ಯು ಇನ್ನೇನು.
ಅಣ್ಣ ಏನು ಕಣ ಇದೇ ಡಿಪಾರ್ಟ್ಮೆಂಟ್ ಆಯ್ಕೆ ಮಾಡ್ಕೊಂಡಿದ್ದೀರಾ?
ನಮ್ಮ ತಾತ ನಮ್ಮ ಅಪ್ಪ ಎಲ್ಲ ಇದೇ ಮಾಡ್ಕೊಂಬಂದಿರೋದು, ಹಾಗೆ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತೀವಿ.
ಅಂದರೆ ನೀವೊಬ್ಬರು ಯೂತ್ ಆಗಿ ಈಗಿನ ಯೂತ್ಗೆ ಏನು ಹೇಳ್ತೀರಾ?
ಅಂದರೆ ಇವಾಗೆಲ್ಲ ಕಡಿಮೆ ಆಗ್ಬಿಟ್ಟಿದ್ದಾವೆ, ಇವಾಗ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ತಾರಲ್ಲ ಯೂತ್ಸು, ಹಿಂಗೆ ಮಾಡಲಿ ಅಂತ ಹೇಳ್ತೀವಿ.
ಹಾಂ ಹಾಂ ಹಿಂಗೆ ಮಾಡಿರಿ ಅಂತ. ಅಣ್ಣ ನಿಮ್ಮ ಅನಿಸಿಕೆ ದನಿಗೂ ಮತ್ತು ಮನುಷ್ಯಂಗೂ ಏನು ವ್ಯತ್ಯಾಸ? ಮೂಕ್ ಪ್ರಾಣಿಗೂ ಮತ್ತು ಮಾತು ಬರಲ್ಲ.
ತುಂಬ ಸೂಕ್ಷ್ಮ ಇವು.
ಹಾಂ
ಯಾವ ಥರ ಒಬ್ರು ಮನುಷ್ಯ ಅಡೆ ಹೋದ್ರೆ ಏನು ಮಾಡಲ್ಲ ಅಂತ ಕರುಗಳು ಇವು.
ಅಂತ ಕರುಗಳು. ಅಣ್ಣ ನೀವು ಒನ್ ಟ್ವೆಂಟಿ ಕೂಟ ಮಾಡ್ಕೋತೀರಾ?
ನೀವು ನೋಡ್ಕೋದ್ರ ಮೇಲೆ ಡಿಪೆಂಡ್. ಹಾಂ ಇಲ್ಲ, ನಾವು ನಾವೇನು ಹಂಗೆ ಮಾಡಿಲ್ಲ, ಇವಕ್ಕೆ ಮಾತ್ರ ಕೂಟ ಇದು ಸಿಂಗಲ್ ಇತ್ತು, ಕೂಟ ಮಾಡಿದ್ವಿ.
ಒನ್ ಟ್ವೆಂಟಿ ಕೂಟ ಮಾಡ್ತೀರಾ ಅಥವಾ ಜೊತೆ ಮೇ? ಅಣ್ಣ ಇವಕ್ಕಿಂತ ಮುಂಚೆ
ಮುಂಚೆ ದೊಡ್ಡ ಎತ್ತಿದ್ದು, ಇನ್ನೂ ಎರಡು ಮೂರು ಕರುಗಳಿದ್ದು ಎಲ್ಲ.
ಆಯ್
ಇನ್ನೊಂದು ಕರ ಇತ್ತು, ಒಳ್ಳೆ ಕರ, ಅದು ಇವ್ರು ಇಟ್ಕೊಂಡ್ರು, ಅದೇ ಕಾಳಹಳ್ಳಿ ಪಟೇಲ್ರು ಅನ್ನೋರು ಒಬ್ರು ಇಟ್ಕೊಂಡೋದ್ರು ಕರ.
ಹಾಂ
ಹೆಸರು ನಾಮಕರಣ ಮಾಡೋ ಒಳ್ಳೆ ಕರ ಅದು ಇತ್ತು. ಅದು ಕೂಟ ಇನ್ನೂ ಸಿಕ್ಕಿಲ್ಲ, ಹುಡುಕ್ತಾವ್ರೆ.
ಹುಡುಕ್ತವ್ರೆ.
ಹ್ಞೂ ಹಾಂ
ಯಾರಣ್ಣ? ರವೇಣ ಮಂಡ್ಯ, ಮಂಡ್ಯ ರವೇಣ ಇಟ್ಕೊಂಡು ಎಷ್ಟು ಕೊಟ್ರಿ ಅಣ್ಣ?
ಅದು ಒಂದೂವರೆ ಲಕ್ಷ ಆಗಿದೆ.
ಒಂದೂವರೆ ಲಕ್ಷ. ಅಣ್ಣ ಅದು ಯಾವ ಬೆಡ್ ಲೈನ್ ಅಂತ ಏನಾರು ಗೊತ್ತಾ?
ಬೆಡ್ಲೈನ್ ಗೊತ್ತಿಲ್ಲ, ಕರ ಮಾತ್ರ ತುಂಬ.
ಹುಟ್ಕರ ಒಳ್ಳೆ ದೊಡ್ಡ ಹುಟ್ಕರ.
ದೊಡ್ಡ ದೊಡ್ಡ ಕೊಡ. ಅಣ್ಣ, ನಂಬರ್ ಹೇಳ್ತೀರಾ ಏನು?
Number eight zero five zero one double three nine eight six.
ಅಣ್ಣ, ನೀವು ಎಜುಕೇಷನ್ಗೂ ಮತ್ತು ದನಿನ ಫೀಲ್ಡ್ಗೂ ಏನು ವ್ಯತ್ಯಾಸ?
ಎಜುಕೇಷನು ಒಂದು ಇನ್ಫಾರ್ಮೇಷನ್ಗೆ ಇರಬೇಕು. ಇದು ಒಂದು ಹಾಬಿ ಥರ ಮಾಡ್ತಾಯಿದ್ದೀವಿ.
ಹಾಬಿ. ಅಣ್ಣ, ಬರ್ತಾ ಬರ್ತಾ ಫಾರ್ಮರ್ ಡಿಪಾರ್ಟ್ಮೆಂಟು ಲೋ ಆಯ್ತಾಯ್ತದೆ ಯಾಕೆ?
ಅದು ಈಗಿನ ಇದಂಗೆ ಮಾಡ್ತಾವ್ರೆ ಎಲ್ಲ. ಈಗ ಇವಾಗ ಇಂಪ್ರೂವ್ ಮಾಡಬೇಕು ಅಂತ ಎಲ್ಲ ಮಾಡಿದ್ರೆ ಆಗುತ್ತೆ.
ಹಾಂ,
ಎಲ್ಲ ಜನ ಯೂತ್ಸ್ ಎಲ್ಲ ಇಂಪ್ರೂವ್ ಮಾಡಬೇಕು ಅಂತ ಕೇಳ್ತೀನಿ.
ಹೌದಾ ಅಣ್ಣ? ಕೈ ತಿಂಡಿ ಏನೇನು ಕೊಡ್ತೀರಾ?
ಕೈ ತಿಂಡಿ ಉಳ್ಳಿ ಉಳ್ಳಿ ಹೊಡಿಸ್ತೀವಿ, ಉಳ್ಳಿ ಜೋಳ, ಆಮೇಲೆ ಎಲ್ಲ ಥರ ಮಿಕ್ಸ್ ಬೂಸ ಕೊಡ್ತೀವಿ. ಆಮೇಲೆ ಒಣಹುಲ್ಲು ಹಸೆ ಹುಲ್ಲು ಹಾಕ್ತೀವಿ.
ಅಣ್ಣ, ಹಸೆ ಹುಲ್ಲು ಹಾಕಿದ್ರಿಂದ ಏನು ಉಪಯೋಗ?
ಹಸೆ ಹುಲ್ಲು ಏನು ಅಂದರೆ ನೀಟಾಗಿ ನಮ್ಮ ಇವಾಗ ಹಸೆ ಹುಲ್ಲೇ ಕೊಟ್ಟು ರೂಢಿ ಮಾಡೋದು ನಾವು, ಒಣಹುಲ್ಲು ಜಾಸ್ತಿ ಹಾಕಲ್ಲ.
ಹಾಂ,
ಒಂದೊಂದು ಟೈಮ್ ಒಣಹುಲ್ಲು, ಆಮೇಲೆ ಉಳ್ಳಿ ಹೊಟ್ಟೈತೆ, ಉಳ್ಳಿ ಹೊಟ್ಟು ಕೊಡ್ತೀವಿ. ಹಸೆ ಹುಲ್ಲು ಏನಂದರೆ ನೀಟಾಗಿ ತಿಂತವೆ, ಒಂದು ಸ್ವಲ್ಪ ಅಟ್ಕೊತವೆ ಅಂತ.
ಸರಿ ಆಯ್ತು ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ ಧನ್ಯವಾದಗಳು.
ಅದು.